ಅವ್ರ ರಶ್ ಇದೆ ಅಷ್ಟೇ ನೋಡೋಲ್ಲ ಗಂಟೆ ಗೊತ್ತಾಯ್ತಿ ಎಷ್ಟು ಗೆಲ್ತಾರ ಯಾರು ನಾವು ಈಗ ಹೇಳ್ಲಿಕ್ಕೆ ಆಗೋಲ್ಲ ಜನ ಓಟ್ ಹಾಕಿ ಇನ್ನೂ ಹಾಕಾಯ್ತಾರೆ ಈ ಇನ್ನೂ ಫಿಫ್ಟಿ ಪರ್ಸೆಂಟ್ ಆಗಿರ್ಬೋದು ಇನ್ನೂ ಫಿಫ್ಟಿ ಪರ್ಸೆಂಟ್ ಮತದಾನ ಆಗಬೇಕು ಅದಂತರ ನೋಡ್ರಿ ಏನಂತ ಗಡಬಡಿ ಏನೈತೆ ಅರ್ಜೆಂಟ್ ಏನಿಲ್ಲ ವೇಟ್ ಮಾಡೋದು ಎರಡು ಕುಟುಂಬಗಳು ಪ್ರತಿಷ್ಠೆ ಏನಿಲ್ಲ ಪ್ರತಿಷ್ಠೆ ರಾಜಕೀಯ ಚುನಾವಣೆ ಅಷ್ಟೇ ಆ ದೃಷ್ಟಿಯಿಂದ ನೋಡಬೇಕು ಹೊರತಾಗಿ ವೈಯಕ್ತಿಕ ಪ್ರತಿಷ್ಠೆ ನೋಡುವಂತ ಪ್ರಶ್ನೆ ಬಂದಾಗ ಕಾಂಪ್ರಮೈಸ್ ಆಗ್ತೇನೆ ಇಲ್ಲ ನೋಡೋಣ ಅದು ಪ್ರಶ್ನೆ ಉದ್ಭವಿಸೋಲ್ಲ ಚುನಾವಣೆ ಆಗಲಿ ಮೊದಲು

ನಾ ಮಾತಾಗಲ್ಲ ರಮೇಶ್ ಕತ್ತಿ ಮಾತಾಡಿದ್ರೆ ನಾ ಮಾತಾಡ್ಲಕ್ಕ ಇನ್ನೊಬ್ರು ಮಾತಾಡಕ್ ಆಗೋಲ್ಲ ಅವ್ರಿಗೆನ ಶೂಟ್ ಆಗೋದ್ ಬೀರೋಗ್ ಒಂದೊಂದು ಅವ್ರು ಫೇವರೇಟ್ ಇರ್ತಾವ ಸೂಟ್ ಕರೆಕ್ಟ್ ಅಡಿಸಿದ್ರು ಜನ ಸೀಟು ಹಿಡಿತಾರ ಚಪ್ಪಾಳು ಹಿಡಿತಾರ ಅದು ಜನ ಕೊಡ್ತಾರ ನಾವಲ್ಲ ಜನ ಕೊಡ್ತಾರ ನಿಮ್ಗೆ ಎಷ್ಟು ಸ್ಥಾನಕ್ಕೆ ನೋಡೋಣ ಹೇಳಿಕ್ಕಾಗೋಲ್ಲ ಇಷ್ಟೆಲ್ಲ ನೋಡ್ತಿರಲ್ಲ ಈಗ ಫಸ್ಟ್ ಟೈಮ್ ಇಡೋದು ದೊಡ್ಡ ಇಲೆಕ್ಷನ್ ಆಗ್ತಾ ಇದೆ ಇದ್ರ ಮ್ಯಾಗ ಅಂತ ಅದು ನಮಗೆ ನಮಗೆ ನಮ್ಗೆ ಸೀಟ್ ಬರ್ತಾ ಅಂತ ಕಾದ್ ನೋಡೋಣ ಅದಕ್ಕೇ